ಅಲ್ಲ ರೀ, ಬ್ಯೂಟಿ ಪಾರ್ಲರ್ಗಂತ ಹೋದಾಗ ನೆಲದ ಮೇಲೆ ಒಂದಷ್ಟು ಕೂದಲ ಬಿದ್ದಿರುತ್ತೆ. ಮೆಕ್ಯಾನಿಕ್ ಶಾಪಿಗೆ ಹೋದಾಗ ಆಯಿಲು ಗ್ರೀಸು ಅದು ಬಿದ್ದಿರುತ್ತೆ. ಹೋಟೆಲ್ಗಂತ ಹೋದಾಗ ಚಟ್ನಿ ಸಾಂಬಾರು ಬಿದ್ದಿರುತ್ತೆ. ಈ ಬ್ಯಾಂಕ್ ಅವ್ರಿಗೇನ್ರಿ ಬಂದಿರೋದು ದೊಡ್ಡ ರೋಗ? ಬ್ಯಾಂಕ್ನ ಒಂದು ಮೂಲೆಯಲ್ಲಿ ಒಂದು ರೂಪಾಯಿ ಸಿಗಲ್ವಲ್ರಿ.
ಏ, ಈ ಸಲ ಕಪ್ ನಮ್ದೇ.
ಆ ಕಪ್ ಮಾತ್ರ ಅಲ್ಲ, ಸಿಂಕಲ್ಲಿರೋ ತಟ್ಟೆ, ಲೋಟ, ಕುಕ್ಕರು ಎಲ್ಲ ಪಾತ್ರೆಗಳು ನಿಮ್ದೇ. ಹೋಗಿ ತೊಳೆಯೋಗಿ.
ಯಾಕೆ ಜೇನ್ ನಿಂತ್ಕೊಂಡು ಊಟ ಮಾಡ್ತಾ ಇದೀಯಾ?
ಮೊನ್ನೆ ಜಗಳ ಆದಾಗ ನೀವೇನಂದ್ರಿ? ನಾನ್ ದುಡ್ಡು ತಂದಾಕ್ತೀನಿ, ನೀನ್ ಬರೇ ಕುತ್ಕೊಂಡ್ ತಿಂತೀಯಾ ಕುತ್ಕೊಂಡ್ ತಿಂತೀಯಾ ಅಂದ್ರಲ್ಲ, ಅದಕ್ಕೆ ನಿಮಗ್ ಬೇಜಾರಾಗ್ಬಾರ್ದು ಅಂತ ನಿಂತ್ಕೊಂಡ್ ತಿಂತಾ ಇದ್ದೀನಿ.
ಅಮ್ಮ, ನೀನ್ ಹುಟ್ಟಿದ ನಕ್ಷತ್ರ ಯಾವ್ದಮ್ಮ?
ಹಾ, ನಾನು ಹುಟ್ಟಿರೋದು ಬೆಳಗ್ಗೆ ಟೈಮ್. ಬೆಳಗ್ಗೆ ಟೈಮ್ ನಕ್ಷತ್ರ ಇರಲ್ಲ.
ಗೋಬಿ ಮಂಚೂರಿ ಆರೋಗ್ಯಕ್ಕೆ ಹಾನಿಕರ ಅಂತೇಳಿ ಬ್ಯಾನ್ ಮಾಡಿದ್ರಂತ. ಹಂಗಾದ್ರೆ ಈ ಸರಾಯಿ, ಸಿಗರೇಟು, ಗುಟ್ಕಾ ಇವೇನು ದೇಹಕ್ಕೆ vitamin A B C D ಕೊಡ್ತಾವೇನ್ರಿ? Hi, hello, ಎಲ್ಲರಿಗೂ ನಮಸ್ಕಾರ. ನನ್ನ ಕಾಮಿಡಿ ವಿಡಿಯೋಗಳು ನಿಮಗೆ ಇಷ್ಟ ಆದವು ಅಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಎಲ್ಲರಿಗೂ ಧನ್ಯವಾದ.